ಸಿಗಲಿ ಅಂತ ತಿಳ್ಕೊಂಡು ಮತ್ತೆ ಇವತ್ತು ನಮ್ಮ ಇಂಡಿ ತಾಲೂಕಿನಿಂದ ಸುಮಾರು 15 ಜನ ಸೈನಿಕರು ರಜೆ ಮೇಲೆ ಏನು ಬಂದಿದ್ರು, ಅವರು ಇವತ್ತು ಮರಳಿ ಇವತ್ತು ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಅವರಿಗೆ ನಾವು ಈಗ ತಾನೇ ನಮ್ಮ ಇಂಡಿ ಬಸವೇಶ್ವರ ಸರ್ಕಲ್ದಲ್ಲಿ ಇವತ್ತು ಅವರಿಗೆ ನಮ್ಮ ಲಚ್ಚಾರ ಗ್ರಾಮದ ಐರಸಂಗ ಅವರಿಗೆ ಮತ್ತು ಶಿರ್ಷಾಡದ ಶಿವಾನಂದ ಅವರಿಗೆ, ಪುಂಡ್ಲಿಕ್ ಅಂತೇಳಿ ಪೂಜಾರಿ ಅವರಿಗೆ ನಾವು ಯುದ್ಧಕ್ಕೆ ಹೋಗ್ಲಿಕ್ಕೆ ಇವತ್ತು ನಾವು ಅವರಿಗೆ ಬೀಳ್ಕೊಟ್ಟಿದ್ದೇವೆ. ಅವರು ನಮ್ಮ ಭಾರತ ದೇಶದ ಒಂದು ಹೆಸರನ್ನ ನಮ್ಮ ಸೈನಿಕರು ಅಂದ್ರೆ ವಿಶ್ವದಲ್ಲಿ ನಮ್ಮ ಶಕ್ತಿ ಇವತ್ತು ಏನಂದ್ರೆ ನಮ್ಮ ಭಾರತ ಇತಿಹಾಸದಲ್ಲಿ ಅಲ್ಲ, ವಿಶ್ವದಲ್ಲಿ ನಾವು 4ನೇ ಸ್ಥಾನದಲ್ಲಿ ಸೈನಿಕರ ಒಂದು ಬಲ ಹೊಂದಿದ್ದೇವೆ. ಆ ನಮ್ಮ ಸೈನಿಕರು ಇವತ್ತು ಉಗ್ರಗಾಮಿಗಳ ಧ್ವಂಸ ಮಾಡಿ ನಮ್ಮ ದೇಶದ ಹೆಮ್ಮೆಯ ಗೌರವವನ್ನ ತರ್ತಕ್ಕಂಥ ಶಕ್ತಿ ನಾವೆಲ್ಲ ತುಂಬಾರು ಅಂತಕ್ಕಂಥ ಮಾತನ್ನು ಹೇಳಿ ಅವರು ಏನು ಇವತ್ತು ಬಲಿಯಾಗಿದ್ದಾರೆ, ಆತ್ಮಕ್ಕೆ ಚಿರಶಾಂತಿ ಸಿಗಲಿ ನಮ್ಮ ಭಾರತ ದೇಶದ ಸೈನಿಕರ ಜೊತೆ.